ಸುಮಾರು ಒಂದು ಐವ ಒಂದು ಲಕ್ಷ ಜನ ಇಡೀ ನ್ಯಾಷನಲ್ ಗ್ರೌಂಡ್ ಮೈದಾನ ತುಂಬಿಡ್ತದು ಬಸವನಗುಡಿ ಜಾಗದಲ್ಲಿ. ಇವತ್ತು ನಾವು ಸಣ್ಣ ಪುಟ್ಟ ಇವರಿಬ್ಬರು ರಾಷ್ಟ್ರೀಯ ಪಾರ್ಟಿ ಮಧ್ಯದಲ್ಲಿ ನಾವು ಒಂದು ಹೊರಟಿದ್ದೀವಿ. ಒಂದನೇ ತಾರೀಕಿಂದ ಮನೆ ಮನೆ ಕನ್ನಡದ ಬಾವುಟವ ಹಾರಿಸು ಅಂತೇಳಿ ಅಂತ ಹಿಂದಿ ಮಾಡಬೇಕು ಅಂತ ಅದಕ್ಕೆ ನಾಲ್ಕು ರಾಜ್ಯದ ಎಲ್ಲ ಮುಖಂಡರನ್ನು ಕರೆಸಿ ಬೆಂಗಳೂರಲ್ಲೇ ಸಭೆ ಮಾಡಿ ಹಿಂದಿ ಏರಿಕೆಗೆ ನಾವು ಒಪ್ಪಲ್ಲ, ಆಯಾ ರಾಜ್ಯದಲ್ಲಿ ಆಯಾ ಭಾಷೆ ಇರಬೇಕು, ನಮ್ಮದು ಕನ್ನಡ, ಕನ್ನಡ ನಾಡು, ಇದು ನಾವು ಸಂಕಲ್ಪ ತಗೊಂಡು ಹೊರಟಿದ್ದೀವಿ.
ಪ್ರೋಗ್ರಾಮ್ ನೋಡಿದ್ರೆ ಹೈಟೆಕ್ ಆದಂಗೆ ಕಾಣಿಸ್ತೀರಿ ಸರ್.
ಆ ಏನು
ಹೈಟೆಕ್ ಆದಂಗೆ ಕಾಣಿಸ್ತೀರಿ ಸರ್. ಈ ಪ್ರೋಗ್ರಾಮ್ ಈ ಪ್ರೋಗ್ರಾಮ್ ನೋಡಿದ್ರೆ ಜೆ ಡಿ ಎಸ್ high tech ಆದಂಗೆ ಕಾಣಿಸುತ್ತೆ ಅಂತ.
ನಾವು ಯಾವತ್ತು ಹೈಟೆಕ್, ಅವ್ರು ಬೈಟಕ್ಕು ನಾವು ಹೈಟೆಕ್ಕು. ಸಾಂಸ್ಕೃತಿಕ ನಗರ ಕರ್ನಾಟಕ ರಾಜ್ಯದ ಭಾರತ ದೇಶದಲ್ಲೇ ಒಂದು ಇತಿಹಾಸ ಹೊಂದಿರತಕ್ಕಂಥ ಮೈಸೂರು ನಗರ. ಹಾಗಾಗಿ ತಾಯಿ
ಇವರು ಬರೀ ಹತ್ತು ಜೆರ್ಸಿ ಹಸುಗಳಿಂದ ವರ್ಷಕ್ಕೆ ಹದಿನೆಂಟು ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಕಲಿಬೇಕಾ ಅವರಿಂದ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಚಾಮುಂಡೇಶ್ವರಿ ರಾಜರಸ್ತಾಳೆ. ಶ್ರೀಮನ್ ಮಹಾರಾಜರು ಒಂದು ಕಡೆ, ಟಿಪ್ಪು ಸುಲ್ತಾನರು ಒಂದು ಕಡೆ, ಸುತ್ತೂರು ಮಹಾಸ್ವಾಮಿಗಳು ಒಂದು ಕಡೆ, ನಂಜನಗೂಡು ನಂಜುಂಡ ಒಂದು ಕಡೆ. ಇದ್ರ ಮಧ್ಯದಲ್ಲಿ ನಾವು ಜನತಾದಳದ ಕಹಳೆ ತಗೊಂಡು ಹೊರಟಿದ್ದೇವೆ. ಪಂಚರತ್ನ ಕಾರ್ಯಕ್ರಮ ಜನರಿಗಾಗಿ, ಜನರಿಗೋಸ್ಕರ. ಅಲ್ಲಿ ಯಾರಿಗೆ ಮುಂದೆ ಕ್ಯಾಂಡಿಡೇಟ್ ಆಗ್ತಕ್ಕಂಥವ್ರು ಇದ್ದಾರೆ ಅವ್ರಿಗೆ ಕರೆದು ಮುಂದೆ ಏನು ಮಾಡಬೇಕು ಅನ್ನಕ್ಕಂಥದ್ದನ್ನು ಒಂದು ಹೇಳ್ಕೊಡ್ತಕ್ಕ.
Yearly election preparation sir.
ನಮ್ಮದು ಜನರಿಗಾಗಿ. ಈಗ ಕಾಂಗ್ರೆಸ್ ಜೋಡೋ ಕಾರ್ಯಕ್ರಮದಲ್ಲಿ ಯಾರಿಗೆ ಜೋಡೋ? ಜೋಡೋ ಅಲ್ಲಿ Siddaramaiah ನವ್ರಿಗೂ ಶಿವಕುಮಾರಿಗೂ ಜೋಡೋ. ಜನರಿಗೇನು ಜೋಡೋ? ಜನರಿಗೇನು ಮೆಸೇಜ್ ಕೊಟ್ಟಿರಿ ನೀವು? ಏನು ಮಾಡ್ತೀರಿ ಸರ್ಕಾರ ಬಂದರೆ? ನೀರಿನ ಸಮಸ್ಯೆ ಏನು ಮಾಡ್ತೀರಿ? ನೀರಾವರಿ ಸಮಸ್ಯೆ ಏನು ಮಾಡ್ತೀರಿ? ನಿರುದ್ಯೋಗ ಸಮಸ್ಯೆ ಏನು ಮಾಡ್ತೀರಿ? ಇವತ್ತಿನ ದಿವಸ ವಿದ್ಯುತ್ ಶಕ್ತಿ ಸಮಸ್ಯೆ ಏನು ಮಾಡ್ತೀರಿ? ಡೀಸೆಲ್ ಸಮಸ್ಯೆ, ಇದು ಸಮಸ್ಯೆ ಬಗ್ಗೆ ಮಾತಾಡ್ತಾ ಇಲ್ಲ, ಆರೋಗ್ಯದ ಬಗ್ಗೆ ಏನು ಮಾತಾಡ್ತೀರಿ? ನಮ್ಮದು ಪಂಚರತ್ನದಲ್ಲಿ ಸ್ಪಷ್ಟವಾಗಿ ಹೇಳಿದೆ ನಾವು, ಪಂಚಾಯತಿ ಮಟ್ಟದಲ್ಲಿ ನಾವೇನು ಮಾಡ್ತೀವಿ, ತಾಲೂಕು ಮಟ್ಟದಲ್ಲಿ ಏನು ಮಾಡ್ತೀವಿ, ನಾವು ವಿತ್ ಕಾರ್ಯಕ್ರಮ ಹೋಗ್ತಾ ಇದ್ದೀವಿ. ಅದನ್ನೇ ಇವತ್ತು ನಾವು ಹೇಳ್ತಿರ್ತಕ್ಕಂಥದ್ದು. ಜನ ಸರ್ಕಾರ ತರ್ತಾರೆ ಯಾತಕ್ಕೆ? ಜೋಡೋ ತೋಡೋದಿಕ್ಕಲ್ಲ, ಜನರಿಗೆ ಇದನ್ನ ಒಳ್ಳೇದಾಗಬೇಕು. ಏನಾಗಬೇಕು? ಒಂದು ಆರೋಗ್ಯ ಆಗ್ಬೇಕು, ಎಜುಕೇಷನ್ ಆಗ್ಬೇಕು, ಎರಡೊತ್ತು ಊಟ ಸಿಗಬೇಕು, ಭಯಮುಕ್ತ ಹಸಿವು ಮುಕ್ತ ಸಮಾಜ ನಿರ್ಮಾಣ ಮಾಡಬೇಕು. ಅದರ ಸಂಕಲ್ಪವನ್ನು ಇವತ್ತಿನ ದಿವಸ ಜನತಾದಳ ಮಾಡ್ಕೊಂಡು ಹೊರಟಿದೆ, ಮಾಡ್ಕೊಂಡು ಬರುತ್ತೆ ಅನ್ನಕ್ಕಂಥ ವಿಶ್ವಾಸ ನಮಗಿದೆ.
ಜನರ ಹೋರಾಟ ರೂಪಿಸುವಲ್ಲಿ ವಿಫಲ ಆಯಿತು ಅಂತ ಅನ್ಸಲ್ವಾ ಸರ್? ನೀವು ಎಲೆಕ್ಷನ್ ಪ್ರಿಪ್ರೇಷನ್ಗೆ ಅಂತ ಪಂಚರತ್ನ ಮಾಡ್ತಿದ್ದೀರಿ ಅಂತ.
ಎಲೆಕ್ಷನ್ ಎಲೆಕ್ಷನ್ ಗೆದ್ದು ಬಂದ್ಮೇಲೆ ನೀನು ಪಂಚರತ್ನ ಮಾಡಿದ್ ಇನ್ನೇನು ಮಾಡೋದು? ನವರತ್ನ ಮಾಡೋದಾ? ಅಲ್ರಿ, ನಿಮ್ಮ ಕಾರ್ಯಕ್ರಮ ಪಂಚರತ್ನ ಅಂದ್ರೆ ಏನು? ಅದು ಯಾವುದೋ ಸೌಂದರ್ಯವಾಗಿರ್ತಕ್ಕಂಥ ಕನ್ಯರ ಹೆಸರಲ್ಲ ಪಂಚರತ್ನ ಅಂದರೆ. ಪಂಚರತ್ನ ಅಂದರೆ ಕಾರ್ಯಕ್ರಮಗಳು ಏನು? ವಿದ್ಯಾಭ್ಯಾಸ, ಆರೋಗ್ಯ, ನೀರಾವರಿ, ವಿದ್ಯುತ್ ಶಕ್ತಿ, ಅನ್ನ, ಇವು ಇವು ಈ ಕಾರ್ಯಕ್ರಮದ ಹೆಸರು ಪಂಚರತ್ನ ಅಂತ ಕೊಟ್ಟಿರೋದು. ಪಂಚರತ್ನ ಅಂತ ಹೇಳಿದ್ರೆ ಅವರು ಕಾಂಗ್ರೆಸ್ನವ್ರು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ, ಯಾವುದೋ ಮಹಿಳೆಯರ ಹೆಸರು ಇರ್ಬೋದು ಅಂತ. ಅಲ್ಲ, ಇದು ಪಂಚರತ್ನ ಅಂತ ಹೇಳಿದ್ರೆ ಇದು ಕಾರ್ಯಕ್ರಮ. ಇವತ್ತು ನೀರು ನೀರಾವರಿ ಕಾರ್ಯಕ್ರಮ ಹತ್ತು ಲಕ್ಷ ಜನ ಸೇರಿದ್ರು. ಬಸವನಗುಡಿಯಲ್ಲಿ ಬೆಂಗಳೂರಲ್ಲಿ ನಿಮಗೆ ಜನವೇ ಇಲ್ಲ ಅಂತ ಹೇಳಿದ್ರು. ಸುಮಾರು ಒಂದು ಐವ ಒಂದು ಲಕ್ಷ ಜನ ಇಡೀ ನ್ಯಾಷನಲ್ ಗ್ರೌಂಡ್ ಮೈದಾನ ತುಂಬಿಡ್ತದು.